ಸರ್, ಇವತ್ತಿನ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಬಗ್ಗೆ ಏನು?
ಇವತ್ತು ದೀರ್ಘ ಸುಮಂಗಲಿ ಕಾರ್ಯ ಹೇಗಿದೆ ಅಂತ ಹೇಳಿದ್ರೆ, ಎಷ್ಟು ಬ್ಯೂಟಿಫುಲ್ ಕಾರ್ಯಕ್ರಮ ಅಂತ ಹೇಳಿದ್ರೆ, ಗೌರಿ ಗಣೇಶ ಹಬ್ಬ ಇವತ್ತೇ ಮಾಡ್ದಂಗಿದೆ ನಮ್ಗೆ. ಈ ನಾಲ್ಕು ಪಂಚಾಯತಿಗಳಲ್ಲಿ ಏನ್ ಬಂದಿದೆ ಮಹಿಳಾ ಮಣಿಗಳು ಹಾಗೂ ನಮ್ಮ ಕಾರ್ಯ ಕಾಂಗ್ರೆಸ್ ಕಾಂಗ್ರೆಸ್ನ ಎಲ್ಲಾ ಕಾರ್ಯಕರ್ತರು, ಈ ಪಂಚಾಯತಿಯ ನಾಲ್ಕು ಪಂಚಾಯತ್, ದೂಲಪಲ್ಲಿ ಪಂಚಾಯತಿ, ತಾಯಲೂರು ಪಂಚಾಯತಿ, ಎಮ್ಮೆನತ್ತ ಪಂಚಾಯತಿ, ಮೋತಕಪಲ್ಲಿ ಪಂಚಾಯತಿ, ಈ ನಾಲ್ಕು ಪಂಚಾಯತಿಗಳಲ್ಲಿ ಬಂದಿರತಕ್ಕಂಥ ಎಲ್ಲಾ ನಾಯಕರು ಕೂಡ ಎಷ್ಟು ಸಹಕಾರ ಮಾಡಿದ್ದಾರೆ ಅಂದ್ರೆ ನೀವ್ ಹೇಳಕ್ಕಾಗಲ್ಲ. ಇವತ್ತು ನೋಡ್ತಾ ಇದ್ದಾರೆ, ಎರಡು ದಿವಸದಿಂದ ಸುರಿದ ಮಳೆಗೆ ಆಕ್ಚುಲಿ ಕಾರ್ಯಕ್ರಮ ಮಾಡಕ್ಕೆ ಆಗಲ್ಲ ಅನ್ಕೊಂಡ್ಬಿಟ್ಟಿದ್ವಿ. ಇವತ್ತು ನೋಡ್ತಾ ಇದ್ದಾರೆ, ಎರಡು ದಿವಸದಿಂದ ಸುರಿದ ಮಳೆಗೆ ಆಕ್ಚುಲಿ ಕಾರ್ಯಕ್ರಮ ಮಾಡಕ್ಕೆ ಆಗಲ್ಲ ಅನ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಇವತ್ತಿನ ಕಾರ್ಯಕ್ರಮ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಮಹಿಳಾ ಮಣಿಗಳು ನೋಡ್ತಾ ಇದ್ದೀರಿ ನೀವು. ನಾವು ಐದು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ವಿ, ಏಳು ಸಾವಿರ ಬಂದಿದ್ದಾರೆ. ಈ ಎಲ್ಲಾ ಕ್ರೆಡಿಟ್ ಕೂಡ ಇವತ್ತು ನಮ್ಮ ಈ ಕಾರ್ಯಕ್ರಮ ರೂವಾರಿಗಳು ನಮ್ಮ ಆದಿನಾರಾಯಣ ಅವ್ರಿಗೆ ಸಲ್ಬೇಕಿದ್ದು. ಇಂತಹ ಕಾರ್ಯಕ್ರಮ ಇಡೀ ಜಿಲ್ಲೆ ಎಲ್ಲ, ರಾಜ್ಯದಂತ ಎಲ್ಲರೂ ಕೂಡ ಶಾಸಕಗಳಾಗ್ಬೋದು ಅಥವಾ ಡೆಪ್ಯೂಟಿ ಕ್ಯಾಂಡಿಡೇಟ್ಸ್ ಆಗ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮ ಮಾಡಬೇಕು. ಇಂತಹ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇಡೀ ಜಿಲ್ಲೆ ಎಲ್ಲ, ರಾಜ್ಯದಂತ ಎಲ್ಲರೂ ಕೂಡ ಶಾಸಕಗಳಾಗ್ಬೋದು ಅಥವಾ ಡೆಪ್ಯೂಟಿ ಕ್ಯಾಂಡಿಡೇಟ್ಸ್ ಆಗ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮ ಮಾಡಬೇಕು. ಇಂತಹ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದ ಕಾರ್ಯಕ್ರಮ. ನಾನು ಹೇಳಿದಲ್ಲ, ಈಗ್ಲೇ ಮತ್ತೆ ಇವತ್ತೇ ನಮ್ ಗೌರಿ ಗಣೇಶ ಹಬ್ಬ ಇದ್ದಂಗಿದೆ ಜಾತ್ರೆ ನೋಡು. ನಾವು ಕೂಡ ತುಂಬಾ ಹ್ಯಾಪಿಯಾಗಿ ಗ್ಲಾಸ್ ಹಾಕೊಂಡು ಮಾತಾಡ್ತಾ ಇದ್ದೆ, ಯಾಕೆ ಹೇಳಿ? ಸೊ ಹೀಗಾಗಿ ಇವತ್ತು ನಮ್ಮ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಆದಿನಾರಾಯಣನವ್ರಿಗೂ, ರಾಜಶೇಖರ್ ಅವ್ರಿಗೂ, ನಾರಾಯಣ ರೆಡ್ಡಿ ಅಣ್ಣವ್ರಿಗೂ, ಹಾಗೂ ರಾಜೇಂದ್ರ ಅಣ್ಣವ್ರಿಗೂ, ನಮ್ಮ ಯಾರು ಪ್ರಕಾಶ್ ಅಣ್ಣವ್ರಿಗೂ, ಎಲ್ರಿಗೂ ಕೂಡ ಇವತ್ತು ನಿಜವಾದ ಗೌರಿ ಗಣೇಶ ಹಬ್ಬ ಇವತ್ತು ನಾವು ನೋಡ್ತಾ ಇರೋದು. ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಿದಂತ ನಮ್ಮ ಆದಿನಾರಾಯಣವ್ರಿಗೆ ಇವ್ರ ಎಲ್ಲರ ಆಶೀರ್ವಾದ ಇರುತ್ತೆ. ಬರ್ತಕ್ಕಂತ ದಿನಗಳಲ್ಲಿ ಭಾವಿ ಶಾಸಕರಾಗಿ ಕೂಡ ಇಲ್ಲಿ ನಿಲ್ತಾರೆ. ಕೊತ್ತೂರು ಮಂಜುನಾಥ್ ಅವರು ಕೂಡ ಹೇಳ್ತಾ ಇದ್ರು ಈ ಸಲ, ನಮ್ಮ ನಿಜವಾದ ನಾಯಕರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರೇ ಸೋತಿರ್ಬೋದು, ಗೆದ್ದಿರ್ಬೋದು, ಅವ್ರು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಉಳಿತಾರೆ ಅಂತ ಇವತ್ತು ನಾಲ್ಕು ಸರಿ ಹೇಳಿದ್ರು, ಅವರು ಮೆನ್ಷನ್ ಮಾಡಿದಾರೆ. ಅವರ ಆಶೀರ್ವಾದ ಅವ್ರಿಗೂ ಇರುತ್ತೆ. ಅದೇ ರೀತಿಯಾಗಿ ಇವತ್ತು ನನ್ನ ಒಂದು ನಸಿಗೆ ಏನಂದ್ರೆ, ನಮ್ಮ ಉದ್ಯೋಗ ಮೇಳದಲ್ಲಿ ಏನ್ ನಡೀತು ಕಾರ್ಯಕ್ರಮದಲ್ಲಿ ಬಹಳಷ್ಟು ಹೆಚ್ಚುವರಿಯಾಗಿ ನಮ್ಮ ಪತ್ರಿಕೆಗಳು ಬರಲಿಲ್ಲ. ಅದು ನೋವು ನನಗಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ ಅದನ್ನ. ಇಂಥ ಒಂದು ಕಾರ್ಯಕ್ರಮವನ್ನ, ಉದ್ಯೋಗ ಮೇಳ ಒಂದು ಕಾರ್ಯಕ್ರಮವನ್ನ ವಿಡಿಯೋಗ್ರಾಫ್ ಮಾಡ್ಕೊಂಡೋಗಿ ಕೆಲವು ಕಿಡಿಗೇಡಿಗಳು ಬೆಂಗಳೂರು, ಕೋಲಾರ ಜಿಲ್ಲಾದ್ಯಂತ ಅದನ್ನ ಫೋಕಸ್ ಮಾಡಿ, ಇದನ್ನ ಬೇ ಅವ್ರು ಮಾಡಿಲ್ಲ, ಬೇರೆಯವ್ರು ಮಾಡಿದ್ದಾರಂತ ಫೋಕಸ್ ಮಾಡಿದಾರೆ ಕೆಲವರು. ಅವ್ರು ಯಾರು ಅಂತ ನಿಮ್ಗೆ ಗೊತ್ತು. ಅವ್ರು ಈ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಆ ಅಧಿಕಾರ ಘಟನೆಗಳು ನಡೀಬಾರ್ದು. ಕೆಲವು ಯೂಟ್ಯೂಬರ್ಸು, ಕೆಲವು ಪತ್ರಿಕಾ ಮಿತ್ರರು ಇವ್ರು ಮಾಡಿರ್ತಕ್ಕಂಥ, ಇವ್ರು ಖರ್ಚು ಮಾಡಿರ್ತಕ್ಕಂಥ ಹಣ ಅವ್ರಿಗೆ ಸಲ್ಲಬೇಕಾಗಿದ್ದದನ್ನ ಬೇರೆ ತರ ತೋರ್ಸ, ಅದು ಬಹಳ ನೋವಾಯ್ತು ನನಗೆ. ಇವತ್ತು ದಯವಿಟ್ಟು ನಮ್ಮ ಪತ್ರಿಕೆ ಮಾಧ್ಯಮಗಳು ಹೇಳೋದೇನಂದ್ರೆ, ಇವತ್ತು ನಡೆಯತಕ್ಕಂಥ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಪತ್ರಿಕೆಗಳಲ್ಲಿ ಬರ್ಬೇಕು, ಯೂಟ್ಯೂಬ್ಗಳಲ್ಲಿ ಬರ್ಬೇಕು. ಪತ್ರಿಕೆಗಳಲ್ಲಿ ನಮ್ಮ ಯೂಸರ್ಸ್ ನಮ್ಮ ಎಸ್ ಕೆ ಅವ್ರದ್ದು ಬಹಳ ಅಷ್ಟಗಳ ಬರ್ತಾ ಇತ್ತು. ನಮ್ಮ ಆದಣ್ಣ ಅವ್ರು ಮಾತಾಡಿದ್ರೆ ಲಾಸ್ಟ್ ಟೈಮ್ ಉದ್ಯೋಗ ಮಾಡಿದ್ದು ಕೊನೆ ಒಂಚೂರು ಬಂತು.
ಪಾಪ ಬಂದಿಲ್ಲ, ಇಲ್ಲ ಇಲ್ಲ.
ಹಾಗೆ ಅನ್ನೋದಕ್ಕಿಂತ ಅಲ್ಲ, ನಿಮ್ ಕ್ವಶನ್ ಹೇಳಿದ್ ಮತ್ತೆ ಕೇಳಿ. ಹಾಗಾಗಿ ದಯವಿಟ್ಟು ನಿಮ್ಮ ಸಹಕಾರ ಪೂರ್ತಿಯಾಗಿ ನಮ್ಮ ಆದಿನಾರಾಯಣವ್ರಿಗೆ ಇರ್ಬೇಕು. ಯಾವತ್ತೂ ಕೂಡ ನೀವು ಯಾರೇ ಕೈ ಬಿಟ್ಟರು ಕೂಡ ನಿಮ್ಮ ಮಾಧ್ಯಮ ಇದೆಯಲ್ಲ, ಇದು ದೇಶದ ಮೂರನೇ ಕಣ್ಣು, ಈಶ್ವರನ ಮೂರನೇ ಕಣ್ಣು ಇದೆಯಲ್ಲ, ಆ ತರ ದಯವಿಟ್ಟು ಅವರನ್ನ ಪ್ರತಿ ಹಂತ ಹಂತದಲ್ಲಿ ನೀವು ಕೂಡ ಬೆಳೆಸಬೇಕು. ಅವರ ಒಂದು ಈ ಭಾಗದಲ್ಲಿ ಏನೇನು ಒಳ್ಳೆ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಹೆಣ್ಣು ಮಕ್ಕಳ ಕಾರ್ಯಕ್ರಮ, ದೀರ್ಘ ಸುಮಂಗಲಿ ಕಾರ್ಯಕ್ರಮ, ನಾನು ಇಡೀ ನನ್ನ ಜೀವನದಲ್ಲಿ ನೋಡದೇ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಂಥ ಒಂದು ಒಳ್ಳೆ ವ್ಯಕ್ತಿಗೆ ನಾವು ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕು. ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮ ಆದಿನಾರಾಯಣನವ್ರ ನೇತೃತ್ವದಲ್ಲಿ ಜೈಬೇರಿಸಿ ಬಾರಿಸ್ಬೇಕು. ತದನಂತರ ಅವರು ಶಾಸಕರಾಗ್ತಾರೆ, ಆಗಿದ್ದಾರೆ ಈಗಾಗಲೇ. ಇನ್ನು ಇಪ್ಪತ್ನಾಲ್ಕು ನಮ್ಮ ಪಂಚಾಯತಿಗಳಲ್ಲೇ ಇದಕ್ಕಿನ್ನ ಅದ್ದೂರಿಯಾಗಿ ನಾವು ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ.
ಚುನಾವಣಾ ಸಂದರ್ಭದಲ್ಲಿ ಮಹಿಳೆಯರನ್ನ ಮತ ಆಕರ್ಷಣೆಗಾಗಿ ಎಲ್ಲರೂ ಮಾಡ್ತಾರೆ.
ಹಾ.
ಆದ್ರೆ ಇವಾಗ ಯಾವುದೇ ಚುನಾವಣೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಆದಿನಾರಾಯಣ ಅವರು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡ್ತಾರೆ ವಿಶೇಷವಾಗಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರು ಸೋತಂತ ನಾವ್ ಅನ್ಕೊಂಡಿಲ್ಲ ಸರ್ ಇದುವರೆಗೂ. ನಮ್ ಸೋತಂಗೆ ಇಲ್ಲ. ಕೆಲವ್ರು ಸೋತ್ ಬಿಟ್ರೆ ಆರ್ ತಿಂಗಳು ಒಂದ್ ತಿಂಗಳು ವರ್ಷ ಕಾಣಿಸಲ್ಲ ಸರ್. ಇಲ್ಲೇ ಮನೆ ಕಟ್ತಾ ಇದ್ದಾರೆ, ಜಮೀನ್ ತಗೊಂಡು ಮನೆ ಕಟ್ತಾ ಇದ್ದಾರೆ ಲಾಸ್ಟ್ ಸರ್, ಈ ಕಾಂತರ ಸರ್ಕಲ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ ಬರ್ತಕ್ಕಂಥ ದಿನಗಳಲ್ಲಿ.
ಎಲ್ಲಿ ಸರ್ ಮನೆ?
ಈಗ ನಮ್ಮ ಮಹಿಳೆಯರು ಏನಿದ್ದಾರೆ ಅವರ ಪೂರ್ತಿ ಆಶೀರ್ವಾದ ಇರುತ್ತೆ.
ಜಮನಲ್ಲಿ ಗೇಟು.
ಜಮೀನಲ್ಲಿ ಗೇಟ್ ಅಲ್ಲಿ ತಗೊಂಡಿದ್ದಾರೆ ಜಮೀನೊಂದು ಒಂದೂವರೆ ಎಕರೆ ಎರಡು ಎಕರೆ ಅಲ್ಲಿ ಮನೆ ಕಟ್ಟುವಂತಹ ಪ್ರಯತ್ನ ನಡೀತಾ ಇದೆ. ಈಗಾಗಲೇ ಪ್ಲಾನ್ ನಡೀತಾ ಇದೆ. ನಿಮ್ಮನ್ನ ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ನಮ್ಮ ಕಾರ್ಯಕ್ರಮ ಏನೇ ಆದ್ರು, ಯಾಕಂತ ಹೇಳಿದ್ರೆ ಯಾರಂತ ದಾನಿಗಳಿಂದ ಮಾಡ್ತಾ ಇಲ್ಲ, ಇಲ್ಲಿ ಅವ್ರು ಕಷ್ಟಪಟ್ಟಂತ ದುಡ್ಡಲ್ಲಿ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಬೇರೆಯವ್ರ ಕಾರ್ಯಕ್ರಮ ನಾನು ನೋಡಿದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಈ ತಾಲೂಕಿನ ಹೆಣ್ಮಕ್ಳಿಗೋಸ್ಕರ ಈ ಒಂದು ಗೌರಿ ಗಣೇಶ ಹಬ್ಬದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿದಾರಲ್ಲ, ಹ್ಯಾಟ್ಸ್ ಆಫ್ ಟು ಆದಿನಾರಾಯಣ ಅವ್ರಿಗೆ. ಇಂಥ ಕಾರ್ಯಕ್ರಮ ಇನ್ನೂ ಮಾಡಬೇಕು. ಸಮಾಜ ಸೇವೆ ಅನ್ನೋದು ಹೇಗಿರುತ್ತೆ ಅಂತ ಅವ್ರು ತೋರ್ಸ್ಕೊಡ್ತಾ ಇದ್ದಾರೆ. ನಾನು ನೋಡಿದ್ದೀನಿ ಬಹಳಷ್ಟು ಸಮಾಜ ಸೇವೆಗಳು ಬಹಳಷ್ಟು ನೋಡಿದೀನಿ ನಾನು, ಆದ್ರೆ ಈ ತರ ಒಂದು ಸಮಾಜ ಸೇವೆ ನಾನು ನೋಡಿಲ್ಲ. ಸೊ ಇನ್ನು ಇದೇ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಪಂಚಾಯತಿಗಳಿದೆ, ಇನ್ನು ಮೂವತ್ತೊಂದು ವಾರ್ಡ್ ಇದೆ, ಎಲ್ಲಾ ಕೂಡ ಚೆನ್ನಾಗಿ ನಡಿಬೇಕು. ಅದ್ರ ಜೊತೆಗೆ ನಿಮ್ ಸಹಕಾರ ಪೂರ್ತಿಯಾಗಿರ್ಬೇಕಂತ ಹೇಳಿ ನಾನು ಎರಡು ಮಾತು
ಮುಖ್ಯವಾಗಿ ಸುಕುಮಾರ್ ಸಹಕಾರ ಇರಬೇಕು. ಹೇಳಿ.
ದಯವಿಟ್ಟು ಪತ್ರಿಕಾ ಮಾಧ್ಯಮದಲ್ಲಿ ಮತ್ತೆ ನಾನು ಮಾತು ಮಾಡ್ಕೊಳ್ತೇನೆ.
ಅವ್ರು ಸಿಗಲ್ಲ ಅಂತಾರೆ ಸರ್, ಕೈಗೆ ಸಿಗ್ತಾ ಇಲ್ಲ ಆಂಜನೇಯವರು ಅಂತಾರೆ ಜನಗಳು.
ಯಾರು ಹೇಳಿದ್ದು ಸರ್?
ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅಂತ.
ಮಳೆ ಬಿದ್ರೆ ನಾಲ್ಕು ದಿವಸ ಇಲ್ಲೇ ಕೂತಿದ್ದಾರೆ ಸರ್, ಪಾಪ ರಾತ್ರಿ ಹನ್ನೆರಡುವರೆಗೂ ಇಲ್ಲೇ ಇದ್ದಾರೆ
ಕಾರ್ಯಕ್ರಮ ಬಂದಿದ್ದಾರೆ.
ಸರ್. ವಿರೋಧ ಪಕ್ಷ ಪಕ್ಷ ಬಗ್ಗೆ ನಾವು ಮಾತಾಡಲ್ಲ, ನಮ್ ನಾಯಕರು ಮಾತಾಡಲ್ಲ ಯಾವತ್ತು. ಅವ್ರು ಮಾಡೋ ಒಳ್ಳೆ ಕಾರ್ಯಗಳೇ ಅವ್ರನ್ನ ಮಾತಾಡ್ಸುತ್ತೆ
ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅಂತ.
ಸರ್. ಮಳೆ ಬಿದ್ರೆ ನಾಲ್ಕು ದಿವಸ ಇಲ್ಲೇ ಕೂತಿದ್ದಾರೆ ಸರ್, ಪಾಪ ರಾತ್ರಿ ಹನ್ನೆರಡುವರೆಗೂ ಇಲ್ಲೇ ಇದ್ದಾರೆ ಸರ್.
ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅಂತ.
ಮಳೆ ಬಿದ್ರೆ ನಾಲ್ಕು ದಿವಸ ಇಲ್ಲೇ ಕೂತಿದ್ದಾರೆ ಸರ್, ಪಾಪ ರಾತ್ರಿ ಹನ್ನೆರಡುವರೆಗೂ ಇಲ್ಲೇ ಇದ್ದಾರೆ
ಕಾರ್ಯಕ್ರಮ ಬಂದಿದ್ದಾರೆ.
ಸರ್. ವಿರೋಧ ಪಕ್ಷ ಪಕ್ಷ ಬಗ್ಗೆ ನಾವು ಮಾತಾಡಲ್ಲ, ನಮ್ ನಾಯಕರು ಮಾತಾಡಲ್ಲ ಯಾವತ್ತು. ಅವ್ರು ಮಾಡೋ ಒಳ್ಳೆ ಕಾರ್ಯಗಳೇ ಅವ್ರನ್ನ ಮಾತಾಡ್ಸುತ್ತೆ.
ಸರ್.